ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ಕ್ಲಾಸ್ ಟೆಂತ್ ಗಣಿತ ಹತ್ತನೇ ತರಗತಿ ವಾಸ್ತವ ಸಂಖ್ಯೆ ಚಾಪ್ಟರ್ ಒಂದು ಅಧ್ಯಾಯ ಒಂದು ವಾಸ್ತವ ಸಂಖ್ಯೆಗಳು ಅಭ್ಯಾಸ ಮಾಡೋಣ. ಕ್ಲಾಸ್ ಟೆಂತ್ ಗಣಿತ ವಾಸ್ತವ ಸಂಖ್ಯೆ ಅಧ್ಯಾಯ ಒಂದು ಅಭ್ಯಾಸ ಒಂದು ಪಾಯಿಂಟ್ ಒಂದು. ಸೊ ಒಂದನೇ ಒಳಗ ಒಂದನೇ ಲೆಕ್ಕ ಬಿಡಿಸೋಣ. ಪ್ರತಿ ಸಂಖ್ಯೆಯನ್ನು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ. ಅವಿಭಾಜ್ಯ ಸಂಖ್ಯೆಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ. ಇಲ್ಲಿ ಐದು ಲೆಕ್ಕಗಳು ಕೊಟ್ಟು ಒಂದೊಂದು ಬಿಡಿಸೋಣ. ಒಂದನೇದ್ದು ಒಂದೂರ ನಲವತ್ತು ಕೊಟ್ಟಿದ್ದಾರೆ. ಅವಿಭಾಜ್ಯ ಅಪವರ್ತನ ಸಂಖ್ಯೆ ತಗೋಣ. ಎರಡು ಎಪ್ಪತ್ತಲೇ ಒಂದೂರ ನಲ್ವತ್ತು, ಎರಡು ಮೂವತ್ತೈದಲೇ ಐದು ಏಳೇ ಇಪ್ಪತ್ತೈದು, ಏಳೊಂದಲೇ ಏಳು, ಒಂದೂರ ನಲ್ವತ್ತು ಎರಡು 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 ಗುಂಡ್ಲೆ ಎರಡು, ಇದು ಐದು, ಇದು ಏಳು. ಅವಿಭಾಜ್ಯ ಅಪವರ್ತನಗಳು ಇಲ್ಲಿ ಒಂದೂರ ನಲ್ವತ್ತನ್ನು ಹೀಗೆ ಬರಿಬೋದು. ಎರಡು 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 ಸ್ಕ್ವೇರ್ ಫೈವ್ ಇಂಟು ಸೆವೆನ್. ಇದು ಒಂದೂರ ನಲ್ವತ್ತದ ಅವಿಭಾಜ್ಯ ಅಪವರ್ತನಗಳು ಗುಣಲಬ್ಧ. ಈ ಎರಡನೇ ಲೆಕ್ಕ ಕ್ಲಾಸ್ ಟೆಂತ್ ಗಣಿತ ವಾಸ್ತವ ಸಂಖ್ಯೆಗಳು ಅಧ್ಯಾಯ ಒಂದು ವಾ ಅಭ್ಯಾಸ ಒಂದು ಪಾಯಿಂಟ್ ಒಂದು ಕ್ವಶನ್ ಮೇನ್ ಒಳಗೆ ಎರಡನೇ ಕ್ವಶನ್. ಈಗ ಎರಡನೇ ಕ್ವಶನ್ ಬಿಡಿಸೋಣ. ಒಂದೂರ ಐವತ್ತಾರು ಒಂದೂರ ಐವತ್ತಾರು ಎರಡೊಂದಲೇ ಎರಡು ಏಳು ಹದಿನಾಲ್ಕು, ಒಂದು ಉಳಿತು ಹದಿನಾರು ಆಯಿತು, ಎರಡು ಎಂಟ್ಲೇ ಹದಿನಾರು, ಮತ್ತು ಎರಡರಲ್ಲಿ ತಗೋರಿ, ಎರಡು ಮೂರಲೆ ಆರು, ಒಂದು ಉಳಿತು ಹದಿನೆಂಟಾಯಿತು, ಎರಡು ಒಂಬತ್ತಲೇ ಹದಿನೆಂಟು. ಈಗ ಮೂರು ತಗೋರಿ, ಮೂರು ಒಂದಲೇ ಮೂರು ಮೂರಲೇ ಹದಿಮೂರು ಉಳಿತು. ಈಗ ಹದಿಮೂರು ಒಂದಲೇ ಹದಿಮೂರು ಮಾಡಿರಿ, ಹದಿಮೂರು ಒಂದಲೇ ಹದಿಮೂರು. ಒಂದೂರ ಐವತ್ತಾರು ಎರಡು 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 ಗುಂಡ್ಲೆ ಎರಡು ಗುಂಡ್ಲೆ ಮೂರು ಗುಂಡ್ಲೆ ಹದಿಮೂರು. ಸೊ ಹೀಗೂ ಬರೆಯೋದು. ಒಂದೂರ ಐವತ್ತಾರು ಎರಡು ಎರಡು ಅದು ನೋಡ್ರಿ, ಎರಡು ಸ್ಕ್ವೇರು ಮೂರು ಗುಂಡ್ಲೆ ಹದಿಮೂರು, ಹೀಗೂ ಬರಿಬೋದು. ಇದು ಎರಡನೇ ಲೆಕ್ಕ. ಈ ಮುಂದಿನ ಲೆಕ್ಕ ನೋಡೋಣ. ಮುಂದಿನ ಲೆಕ್ಕ ಕ್ಲಾಸ್ ಟೆನ್ ಗಣಿತ ವಾಸ್ತವ ಸಂಖ್ಯೆ ಅಧ್ಯಾಯ ಒಂದು ಅಭ್ಯಾಸ ಒಂದು ಪಾಯಿಂಟ್ ಒಂದು ಮೇನ್ ಕ್ವಶನ್ ಒಂದನೇ ಒಳಗೆ ಮೂರನೇದ್ದು ಮೂರನೇದು ಮೂರು ಸಾವಿರದ ಎಂಟುನೂರ ಇಪ್ಪತ್ತೈದು.
ಮೂರು ಸಾವಿರದ ಎಂಟುನೂರ ಇಪ್ಪತ್ತೈದು. ಇದು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ತೆಗೆಯೋಣ. ಮೊದಲಿಗೆ ಮೂರಿಂದ ಪ್ಲಸ್ ಹತ್ತು, ಮೂರೊಂದಲೇ ಮೂರೆರಡಲೇ ಆರು, ಎರಡು ಉಳಿತು, ಇಪ್ಪತ್ತೆರಡು ಆಯಿತು. ಮೂರು ಏಳೇ ಇಪ್ಪತ್ತೊಂದು, ಒಂದು ಉಳಿತು, ಮೂರು ಐದಲೇ ಹದಿನೈದು, ಮತ್ತು ಮೂರಲೇ ಮೂರು ನಾಲ್ಕಲೇ ಹನ್ನೆರಡು, ಮೂರೆರಡಲೇ ಆರು, ಒಂದು ಉಳಿತು, ಮೂರು ಐದಲೇ ಹದಿನೈದು. ಈಗ ಐದರಲ್ಲಿ ಮಾಡಿರಿ. ಐದು ಎಂಟಲೇ ನಲ್ವತ್ತು, ಎರಡು ಉಳಿತು, ಇಪ್ಪತ್ತೈದು, ಐದೈದಲಿ ಇಪ್ಪತ್ತೈದು, ಮತ್ತು ಐದರಲ್ಲಿ ಐದೊಂದಲೇ ಐದು, ಮೂರು ಉಳಿತು, ಐದು ಏಳೇ ಮೂವತ್ತೈದು, ಹದಿನೇಳು ಒಂದಲೇ ಹದಿನೇಳು. ಮೂರು ಸಾವಿರದ ಎಂಟುನೂರ ಇಪ್ಪತ್ತೈದು ಮೂರು ಗುಂಡ್ಲೆ ಮೂರು, ಐದು ಗುಂಡ್ಲೆ ಐದು ಗುಂಡ್ಲೆ ಹದಿನೇಳು. ಅಂದರೆ ಇಲ್ಲಿ ಮೂರು ಸಾವಿರದ ಎಂಟುನೂರ ಇಪ್ಪತ್ತೈದಕ್ಕೆ ಮೂರು ಸ್ಕ್ವೇರ್ ಐದು ಸ್ಕ್ವೇರ್ ಗುಂಡ್ಲೆ ಹದಿನೇಳು ಹೀಗೆ ಬರೀಬಹುದು. ಈಗ ಮುಂದಿನ ಲೆಕ್ಕ ನೋಡೋಣ. ಸೊ ಮುಂದಿನ ಲೆಕ್ಕ CLASS TENTH ವಾಸ್ತವ ಸಂಖ್ಯೆಗಳು ಅಧ್ಯಾಯ ಒಂದು ಅಭ್ಯಾಸ ಒಂದು ಪಾಯಿಂಟ್ ಒಂದು ಫಸ್ಟ್ ಪೇನ್ ಒಳಗೆ ನಾಲ್ಕನೇ ಲೆಕ್ಕ. ಸೊ ಐದು ಸಾವಿರದ ಐದು ಈ ಲೆಕ್ಕ ಬಿಡಿಸೋಣ. ನಾಲ್ಕನೇದು ಐದು ಸಾವಿರದ ಐದು ಈ ಲೆಕ್ಕವನ್ನು ಬಿಡಿಸೋಣ. ಸೊ ಐದರ ಮಗ್ಗಿ ಹಚ್ಚೋಣ. ಐದೊಂದಲೇ ಐದು, ಝೀರೋ ಝೀರೋ ಝೀರೋ, ಐದೊಂದಲೇ ಐದು. ನೋಡು ಆಡ್ ಸಂಖ್ಯೆ ಇದೆ, ಏಳರಲ್ಲಿ ಮಾಡೋಣ. ಏಳೊಂದಲೇ ಏಳು, ಮೂರು ಉಳಿತು ಮೂವತ್ತೈದು, ಏಳು ನಾಲ್ಕಲೇ ಇಪ್ಪತ್ತೆಂಟು, ಮೂರು ಉಳಿತು ಇಪ್ಪತ್ತೊಂದಾಯಿತು, ಏಳು ಮೂರಲೇ ಇಪ್ಪತ್ತೊಂದು. ಈಗ ಹನ್ನೊಂದಲೇ ಹಚ್ಚೋಣ. ಹನ್ನೊಂದು ಒಂದಲೇ ಹನ್ನೊಂದು, ಮೂರು ಉಳಿತು ಮೂವತ್ತ್ಮೂರು ಆಯಿತು, ಹನ್ನೊಂದು ಮೂರಲೇ ಮೂವತ್ತ್ಮೂರು, ಹದಿಮೂರು ಒಂದಲೇ ಹದಿಮೂರು. ಸೊ ಐದು ಸಾವಿರದ ಐದು ಬರೆದು ಯೋ ಐದು ಗುಂಡ್ಲೆ ಏಳು ಗುಂಡ್ಲೆ ಹನ್ನೊಂದು ಗುಂಡ್ಲೆ ಹದಿಮೂರು ಬರೋಣ. ಇಲ್ಲಿ ಇನ್ನೊಮ್ಮೆ ಬರಿತೀನಿ ನೋಡ್ರಿ. ಐದು ಗುಂಡ್ಲೆ ಐದು ಸಾವಿರದ ಐದು, ಐದು ಗುಂಡ್ಲೆ ಏಳು ಗುಂಡ್ಲೆ ಹನ್ನೊಂದು ಗುಂಡ್ಲೆ ಹದಿಮೂರು. ಇದು ಅಪವರ್ತನ ಗುಣಲಬ್ಧವನ್ನು ಬರೆದಿದ್ದೇವೆ. ಈಗ ಕೊನೆಯಲ್ಲಿ ಇನ್ನೊಂದು ಉಳಿದಿದೆ, ಅದನ್ನು ನೋಡೋಣ. ಐದನೇ ಲೆಕ್ಕ ಬಿಡಿಸೋಣ. CLASS TENTH ಗಣಿತ ವಾಸ್ತವ ಸಂಖ್ಯೆಗಳು ಅಧ್ಯಾಯ ಒಂದು ಅಭ್ಯಾಸ ಒಂದು ಪಾಯಿಂಟ್ ಒಂದು ಒಳಗೆ ಫಸ್ಟ್ ಮೇನ್ ಒಳಗೆ ಐದನೇ ಲೆಕ್ಕ ಅಂದರೆ ಇದು ಏಳು ಸಾವಿರದ ನಾಲ್ಕುನೂರ ಇಪ್ಪತ್ತೊಂಬತ್ತು.
ಸೊ ಇಲ್ಲಿ ಆಡ್ ನಂಬರ್ ಐತಿ, ಹದಿನೇಳೇ ಹಚ್ಚೋಣ. ಸೊ ಹದಿನೇಳು ನಾಲ್ಕಲೇ, ಹದಿನೇಳು ಮೂರಲೇ, ಹದಿನೇಳು ಏಳೇ ಮತ್ತು ನಾಲ್ಕುನೂರ ಮೂವತ್ತೇಳು. ಈಗ ಹತ್ತೊಂಬತ್ತಲೇ ಹಚ್ಚೋಣ. ಹತ್ತೊಂಬತ್ತೆರಡಲೇ, ಹತ್ತೊಂಬತ್ತ್ಮೂರಲೇ ಮತ್ತು ಈಗ ಇಪ್ಪತ್ತ್ಮೂರು ಒಂದಲೇ ಇಪ್ಪತ್ತ್ಮೂರು. ಸೊ ಇಲ್ಲಿ ಏಳು ಸಾವಿರದ ನಾಲ್ಕುನೂರ ಇಪ್ಪತ್ತೊಂಬತ್ತಕ್ಕೆ ವಿಭಾಜ್ಯ ಅಪವರ್ತನಗಳು ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತ್ಮೂರು ಅದು. ಈ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ expert career academy ಯೂಟ್ಯೂಬ್ ಚಾನಲ್ಗೆ ಭೇಟಿ ಕೊಟ್ಟು ಬೇಕಾದ ವಿಡಿಯೋಗಳನ್ನು ನೋಡಿ. ಧನ್ಯವಾದಗಳು. ಈ ವಿಡಿಯೋ ಶೇರ್ ಮಾಡಿ ಫ್ರೆಂಡ್ಗೆ ಮತ್ತು ಇನ್ನಿತರಿಗೆ ಈ ವಿಡಿಯೋ ಶೇರ್ ಮಾಡಿ. ಧನ್ಯವಾದಗಳು.